ನೆನಪು ಚೀಲದಲ್ಲಿಡದೆ ತಪ್ಪ ಮರೆಯುವುದೊಳಿತು, ನೆನಪು ಚೀಲದಲ್ಲಿಡದೆ ತಪ್ಪ ಮರೆಯುವುದೊಳಿತು, ಆಗಿಲ್ಲ ಸಂದೇಹ ಯಾವ ಮಸಲತ್ತು. ಕಿಚ್ಚು ಹೊಗೆಯಾಡಿದರೆ ಗುಣನಂದು ಹೋಗುವುದು, ಕಿಚ್ಚು ಹೊಗೆಯಾಡಿದರೆ ಗುಣನಂದು ಹೋಗುವುದು. ಕ್ಷಮೆಯೇ ನೆಮ್ಮದಿ ಮೂಲ ಮುದ್ದುರಾಮ, ಕ್ಷಮೆಯೇ ನೆಮ್ಮದಿ ಮೂಲ ಮುದ್ದುರಾಮ.
ನೆನಪು ಚೀಲದಲ್ಲಿಡದೆ ತಪ್ಪ ಮರೆಯುವುದೊಳಿತು, ಆಗಿಲ್ಲ ಸಂದೇಹ ಯಾವ ಮಸಲತ್ತು, ಕ್ಷಮೆಯೇ ನೆಮ್ಮದಿ ಮೂಲ ಮುದ್ದುರಾಮ. ನೋಡಿ, ಕ್ಷಮೆ ಎನ್ನುವ ಈ ಎರಡು ಅಕ್ಷರದ ಒಂದು ಪದವನ್ನ ನಮ್ಮ ಶ್ರವಣಕ್ಕೆ ತಾಕಿಸಿಕೊಳ್ಳುತ್ತಿದ್ದಂತೆ ನಮ್ಮ ಭೂಮಿ ಭೂತಾಯಿ ತಕ್ಷಣ ನೆನಪು ಮಾಡುತ್ತಾಳೆ, ಕ್ಷಮೆಯ ಧರಿತ್ರಿ, ನನ್ನ ಹಾಗೆ ನೀನು ಕ್ಷಮೆ ಕಲಿಯಪ್ಪ, ಅದು ಜೀವನಕ್ಕೆ ಅದು ವಿಮೆ, ಅದನ್ನು ಜಮಾ ಮಾಡಿಕೊಂಡಷ್ಟು ನಿನಗೆ ಈ ಯಮನ ಬಾಧೆ ಇರುವುದೇ ಇಲ್ಲ. ನಿಮ್ಮನ್ನು ಹೊತ್ತು ಸಲಹಿ ಸಾಕಿ ತನ್ಮೂಲಕ ನಾನು ನನ್ನ ಬದುಕನ್ನು ದೃಢವಾಗಿ ಇರಿಸಿಕೊಂಡ ಹಾಗೆ ನೀವು ಕೂಡ ನನ್ನ ಮೇಲೆ ನಿಮ್ಮ ಮನೆ ಕಟ್ಟಿ ಮನಸ್ಸು ಕಟ್ಟದಲೇ ನೀವು ಚಿಲ್ಲಾಪಿಲ್ಲಿಯಾಗಿ ಅವರಂದ್ರು ಇವರಂದ್ರು ಅನ್ನುವುದನ್ನು ಕಾಲ ಬರಲಿ ನಾನು ನೋಡ್ಕೊಳ್ತೀನಿ, ನನಗೆ ಗೊತ್ತು ಹೆಂಗೆ ನಾನು ಅವನಿಗೆ ಬಿಸಿ ಮುಟ್ಟಿಸ್ಬೇಕು ಅನ್ನುವಂತಹ ಬೇಡದ ನೆನಪುಗಳನ್ನೆಲ್ಲ ಇಟ್ಟುಕೊಂಡು ನಿತ್ಯ ಪರದಾಡ್ತೀರಲ್ಲ, ಅದು ಪ್ರಯೋಜನ ಇಲ್ಲ. ನನ್ನ ನೆಲದ ಒಡಲಿನಲ್ಲಿ ಏನೆಲ್ಲ ಬೇಗುದಿಗಳಿದೆ, ಆದರೂ ಕೂಡ ಅದನ್ನೆಲ್ಲ ಸಹಿಸಿಕೊಂಡು ನಾನು ನನ್ನ ಜೀವನದಲ್ಲಿ ಕ್ಷಮೆಯೇ ಎಲ್ಲಕ್ಕೂ ಮೂಲ ಅನ್ನುವುದನ್ನು ಅರ್ಥೈಸಿಕೊಂಡು ಬದುಕಿದ್ದೇನೆ. ಭೂಮಿಯಾದ ನಾನು ಇಷ್ಟು ಸಕಲ ಜೀವರಾಶಿಗಳನ್ನು ಸಲಹುವಾಗ ನೀವು ನೀವು ನಿಮ್ಮ ನಿಮ್ಮ ಮನೆಯ ಸಂಸಾರದಲ್ಲಿ ಇರುವ 4 ದಿನಕ್ಕೆ ಕದನ ಮಾಡಿಕೊಳ್ತೀರಲ್ಲ, ಇನ್ನಾದರೂ ನನ್ನ ಮೇಲೆ ಮನೆ ಕಟ್ಟಿರುವ ನೀವು ಮನಸ್ಸಿನ ಮೂಲಕ ಸದನದಲ್ಲಿ ಮದನ ತೆರೆಯಿರಿ ಅನ್ನತ್ತೆ ಈ ಪದ್ಯದ ತಾತ್ಪರ್ಯ.